ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಎಲ್ಲ ದೇವರ ಪೂಜೆಯಲ್ಲಿಯೂ ಸಹ ಪತ್ರೆ ಪೂಜೆ ಹಾಗೂ ಪುಷ್ಪ ಪೂಜೆ ಇದ್ದೇ ಇರುತ್ತದೆ. ಈ ಪೂಜಾ ಪ್ರಕ್ರಿಯೆಯಲ್ಲಿ ಹಲವಾರು ಬಗೆಯ ಪತ್ರೆಗಳನ್ನು, ಪುಷ್ಪಗಳನ್ನು ದೇವರಿಗೆ ಮಂತ್ರ ಮುಖೇನ ಸಮರ್ಪಣೆ ಮಾಡಲಾಗುತ್ತದೆ. ಪತ್ರೆ ಎಂದರೆ ಎಲೆ, ಪುಷ್ಪವೆಂದರೆ ಹೂಗಳು. ಪರಿಸರದಲ್ಲಿನ ವಿಧ ವಿಧವಾದ ಹೂ ಮತ್ತು ಎಲೆಗಳನ್ನು ದೇವರಿಗೆ ಅರ್ಪಣೆ ಮಾಡುವುದರಿಂದ ದೇವರು ಸಂಪ್ರೀತರಾಗಿ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸುತ್ತಾರೆ. ಪ್ರತಿನಿತ್ಯ ದೇವರ ಪೂಜೆಗೆಂದೇ ಬಳಸಲಾಗುವ ಅನೇಕ ರೀತಿಯ ಪುಷ್ಪಗಳನ್ನು ನಾವು ಮನೆಯ ಅಂಗಳದಲ್ಲಿಯೇ ಬೆಳೆಸಿರುತ್ತೇವೆ. ಮನೆಯ ಅಂಗಳದಲ್ಲಿ ಸುಲಭವಾಗಿ ಬೆಳೆಸಬಹುದಾದಂತಹ ಅನೇಕ ಹೂಗಳು ಕೇವಲ ದೇವರ ಪೂಜೆಗೆ ಮಾತ್ರವಲ್ಲದೆ ಔಷಧೀಯ ಗುಣಗಳ ಭಂಡಾರವನ್ನೇ ಹೊತ್ತುಕೊಂಡು ಬಹುಪಯೋಗಿ ಎನಿಸಿಕೊಂಡಿರುತ್ತವೆ. ಸದಾ ನಸುನಗುತ್ತ ತನ್ನ ಸೌಂದರ್ಯದಿಂದ ಮನೆಯಂಗಳವನ್ನು ಕಂಗೊಳಿಸುವಂತೆ ಮಾಡುವ, ದೇವರ ಆರಾಧನೆಗೆ ಮಾತ್ರವಲ್ಲದೆ ಅತ್ಯುತ್ತಮ ಆಯುರ್ವೇದ ಔಷಧವಾಗಿಯೂ ಬಳಕೆ ಮಾಡಲಾಗುವ ಹೂವೊಂದರ ಬಗ್ಗೆ ನಮ್ಮ ಪರಿಚಯದ ಸಂಚಿಕೆಯನ್ನು ನಾವಿಂದು ಬಿತ್ತರಿಸುತ್ತಲಿದ್ದೇವೆ. ಈ ಗಿಡದ ಹೂವು, ಕಾಂಡ, ಬೇರು ಹೀಗೆ ಪ್ರತಿಯೊಂದು ಭಾಗವೂ ಸಹ ಔಷಧೀಯ ಗುಣಗಳನ್ನು ಹೊಂದಿದೆ. ಕ್ಯಾನ್ಸರ್ನಂತಹ ಮಾರಕ ರೋಗವನ್ನು ಗುಣಪಡಿಸುವಂತಹ ಶಕ್ತಿ ಈ ಪುಟ್ಟ ಹೂವಿನ ಗಿಡದಲ್ಲಿದೆ ಎಂಬ ಅಂಶ ಇತ್ತೀಚಿನ ಸಂಶೋಧನೆಗಳಿಂದ ಕಂಡುಬಂದಿದೆ. ಈ ಬಹುಪಯೋಗಿ ಹೂವಿನ ಹೆಸರೇ ನಿತ್ಯಪುಷ್ಪ. ಎಲ್ಲ ತರಹದ ಮಣ್ಣಿನ ಗುಣಧರ್ಮ ಹಾಗೂ ಹವಾಮಾನಕ್ಕೆ ಒಗ್ಗಿಕೊಂಡು ಬೆಳೆಯುವ ನಿತ್ಯಪುಷ್ಪ ಎಲ್ಲ ಋತುಗಳಲ್ಲಿಯೂ ಹೂ ಬಿಡುವಂತಹ ಸಸ್ಯ. ಹಾಗಾಗಿಯೇ ಈ ಹೂವಿಗೆ ನಿತ್ಯಪುಷ್ಪ ಎಂದು ಕರೆಯಲಾಗುತ್ತದೆ. ಸದಾಪುಷ್ಪ, ನಿತ್ಯ ಕಲ್ಯಾಣಿ, ಕಾಶಿ ಕಣಗಿಲೆ ಎಂಬ ನಾನಾ ಹೆಸರು ಈ ನಿತ್ಯಪುಷ್ಪಕ್ಕಿದೆ. ಸುಮಾರು ಎರಡು ಮೂರು ಅಡಿ ಎತ್ತರವಾಗಿ ಹೆಚ್ಚು ಕವಲೊಡೆದು ಪೊದೆಯಂತೆ ಬೆಳೆಯುವ ಸುಂದರವಾದ ದಟ್ಟ ಹಸಿರು ಬಣ್ಣದ ಗಿಡವಿದು. ನಿತ್ಯಪುಷ್ಪ ಅಥವಾ ಸದಾಪುಷ್ಪದ ಹೂಗಳು ಐದು ಎಸಳುಗಳಿಂದ ಕೂಡಿದ್ದು ಗುಲಾಬಿ, ಬಿಳಿ ಬಣ್ಣ ಅಥವಾ ನಸುಗೆಂಪು ಬಣ್ಣದಲ್ಲಿರುತ್ತವೆ. ಆಂಗ್ಲ ಭಾಷೆಯಲ್ಲಿ ಈ ನಿತ್ಯ ಪುಷ್ಪಕ್ಕೆ ಪೆರಿವಿಂಕಲ್ ಎಂಬ ಹೆಸರಿದೆ. ಈ ಸದಾಪುಷ್ಪ ಸಾತ್ವಿಕ ಗುಣವುಳ್ಳ ಹೂವಾಗಿದ್ದು ಮುಖ್ಯವಾಗಿ ಶಿವಪರಮಾತ್ಮರ ಆರಾಧನೆಯಲ್ಲಿ ಬಳಸಲಾಗುತ್ತದೆ. ನಿತ್ಯ ಪುಷ್ಪದಿಂದ ಶಿವಪರಮಾತ್ಮರನ್ನು ದಿನನಿತ್ಯ ಆರಾಧನೆ ಮಾಡಿದರೆ ಮುಕ್ತಿ ದೊರೆಯುತ್ತದೆ. ಗಣೇಶ ದೇವರ ಪೂಜೆಯಲ್ಲಿಯೂ ಸಹ ನಿತ್ಯ ಪುಷ್ಪ ಬಹಳ ಶ್ರೇಷ್ಠ.
ಕೆಲವೆಡೆ ಮನೆಯ ಹೊಸ್ತಿಲಿಗೂ ಸಹ ಪೂಜನೀಯ ಭಾವದಿಂದ ಈ ಹೂವನ್ನು ಸಮರ್ಪಿಸಲಾಗುತ್ತದೆ. ಸದಾಕಾಲ ಹೂಗಳಿಂದ ನಳನಳಿಸುತ್ತಿರುವುದರಿಂದ ನಿತ್ಯ ಪುಷ್ಪವು ಮನೆಯಂಗಳದಲ್ಲಿ ಅಲಂಕಾರಿಕ ಗಿಡವಾಗಿಯೂ ಸಹ ಬೆಳೆಸಲ್ಪಡುತ್ತದೆ. ನಿತ್ಯ ಪುಷ್ಪವನ್ನು ಬೆಳೆಸಲು ಹೆಚ್ಚಿನ ನೀರಿನ ಅಗತ್ಯವಿರುವುದಿಲ್ಲ. ಹಾಗಾಗಿ ಮನೆಯಂಗಳದಲ್ಲಿ ಸುಲಭವಾಗಿ ಬೆಳೆಸಬಹುದು. ಗಿಡದ ತುಂಬ ಹೂಗಳು ನಳನಳಿಸುತ್ತಿರುವುದನ್ನು ನೋಡಿದರೆ ಮನಸ್ಸಿಗೂ ಸಹ ಆನಂದವಾಗುತ್ತದೆ. ದೇವರ ಪೂಜೆಗೆಂದು ಬಳಸಲಾಗುವ ನಿತ್ಯ ಪುಷ್ಪವು ಆರೋಗ್ಯವನ್ನು ವೃದ್ಧಿಸಲು ಸಹ ಅಷ್ಟೇ ಮಹತ್ವವನ್ನು ಪಡೆದುಕೊಂಡಿದೆ. ಆಯುರ್ವೇದ ಚಿಕಿತ್ಸಾ ಪದ್ಧತಿಯಲ್ಲಿ ನಿತ್ಯ ಪುಷ್ಪದ ಹೂ, ಎಲೆ, ಕಾಂಡ ಹಾಗೂ ಬೇರುಗಳು ಔಷಧೀಯ ತಯಾರಿಕೆಯಲ್ಲಿ ಬಳಸಲ್ಪಡುತ್ತವೆ. ನಿತ್ಯ ಪುಷ್ಪವನ್ನು ಆರೋಗ್ಯದ ದೃಷ್ಟಿಯಿಂದ ಮನೆಮದ್ದಾಗಿಯೂ ಸಹ ಬಳಸಲಾಗುತ್ತದೆ. ನಿತ್ಯ ಪುಷ್ಪವನ್ನು ಯಾವೆಲ್ಲ ಕಾಯಿಲೆಗಳಿಗೆ ಔಷಧವಾಗಿ ಬಳಸಬಹುದೆಂದು ನಾವೀಗ ತಿಳಿದುಕೊಳ್ಳೋಣ. ನಿತ್ಯ ಪುಷ್ಪದ ಔಷಧೀಯ ಉಪಯೋಗಗಳು. ಸದಾಪುಷ್ಪ ಮಧುಮೇಹ ನಿಯಂತ್ರಕ. ಇನ್ಸುಲಿನ್ ಉತ್ಪಾದನೆಯನ್ನು ಉತ್ತೇಜಿಸುವ ಸಾಮರ್ಥ್ಯ ಈ ಪುಷ್ಪಕ್ಕಿದೆ. ಒಂದು ಲೋಟ ನೀರಿಗೆ ಕಾಶಿ ಕಣಗಿಲೆಯ ನಾಲ್ಕು ಅಥವಾ ಐದು ಚಿಗುರು ಎಲೆಗಳನ್ನು ಹಾಗೂ ಹೂವನ್ನು ಹಾಕಿ ಚೆನ್ನಾಗಿ ಕುದಿಸಿ ನಂತರ ಆರಿದ ನಂತರ ಅದನ್ನು ಶೋಧಿಸಿ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯಬೇಕು. ಹೀಗೆ ಪ್ರತಿನಿತ್ಯವೂ ಕಾಶಿ ಕಣಗಿಲೆ ಅಥವಾ ನಿತ್ಯ ಪುಷ್ಪದ ಟೀಯನ್ನು ಕುಡಿಯುತ್ತಾ ಬಂದಲ್ಲಿ ಮಧುಮೇಹ ನಿಯಂತ್ರಣಕ್ಕೆ ಬರುತ್ತದೆ. ಇದು ದೇಹದಲ್ಲಿ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಸಹ ವೃದ್ಧಿಸುತ್ತದೆ. ಶೀತ ಹಾಗೂ ಕೆಮ್ಮಿನಿಂದ ಪರಿಹಾರ ಪಡೆದುಕೊಳ್ಳಲು ನಿತ್ಯ ಪುಷ್ಪ ಹೂವನ್ನು ಬಿಸಿ ನೀರಿಗೆ ಹಾಕಿ ಹವೆ ತೆಗೆದುಕೊಳ್ಳಬಹುದು. ದೇಹದ ಯಾವುದೇ ಭಾಗದಲ್ಲಿ ಗಾಯವಾದಲ್ಲಿ ನಿತ್ಯ ಪುಷ್ಪದ ಎಲೆಯ ರಸವನ್ನು ಲೇಪಿಸುವುದರಿಂದ ಪರಿಹಾರ ಕಂಡುಕೊಳ್ಳಬಹುದು. ದದ್ದು ಅಥವಾ ಚರ್ಮ ರೋಗಗಳ ನಿವಾರಣೆಗೆ ನಿತ್ಯ ಪುಷ್ಪದ ಬೇರನ್ನು ನೀರಿನಲ್ಲಿ ತೇದು ಲೇಪಿಸಿಕೊಂಡರೆ ವಾಸಿಯಾಗುತ್ತದೆ. ಮುಖದಲ್ಲಿ ಮೊಡವೆಯಾದರೆ ನಿತ್ಯ ಪುಷ್ಪ ಹೂವಿನ ರಸವನ್ನು ಮುಖಕ್ಕೆ ಹಚ್ಚುತ್ತಾ ಬಂದರೆ ಮೊಡವೆಗಳು ಕಡಿಮೆಯಾಗುತ್ತವೆ. ಜೇನುನೊಣದ ಕಡಿತಕ್ಕೆ ನಿತ್ಯ ಪುಷ್ಪದ ಎಲೆಯ ರಸವನ್ನು ಹಚ್ಚಿದಾಗ ನಂಜಾಗುವುದನ್ನು ತಡೆಯಬಹುದು. ನಿತ್ಯ ಪುಷ್ಪ ಹೂವಿನ ಪೇಸ್ಟನ್ನು ತಲೆಗೆ ಲೇಪಿಸಿಕೊಂಡರೆ ಹೇನು ನಿವಾರಣೆಯಾಗುತ್ತದೆ. ನಿತ್ಯ ಪುಷ್ಪದಲ್ಲಿನ ಆಂಟಿ ಆಕ್ಸಿಡೆಂಟ್ ಗುಣಗಳು ಕ್ಯಾನ್ಸರ್ ಜೀವಕೋಶಗಳ ಬೆಳವಣಿಗೆಯನ್ನು ತಡೆಗಟ್ಟುತ್ತವೆ. ಈ ಗಿಡದ ಬೇರನ್ನು ಒಣಗಿಸಿ ಮಾಡಿದ ಪುಡಿಗೆ ಕ್ಯಾನ್ಸರ್ ಕೋಶಗಳನ್ನು ಸಹ ನಾಶಪಡಿಸುವಂತಹ ಶಕ್ತಿ ಇರುತ್ತದೆ. ಹಾಗಾಗಿ ಕ್ಯಾನ್ಸರ್ ಜೀವಕೋಶಗಳ ವಿರುದ್ಧ ಹೋರಾಡಲು ನಿತ್ಯ ಪುಷ್ಪದ ಬೇರನ್ನು ಬಳಸಲಾಗುತ್ತದೆ.
ಪ್ರತಿ ಮಾಸವೂ ಅಧಿಕ ರಕ್ತಸ್ರಾವವಾಗುವಂತಹ ಮಹಿಳೆಯರಿಗೆ ನಿತ್ಯಪುಷ್ಪದ ಎಲೆಗಳ ಕಷಾಯ ಕುಡಿಯುವುದರಿಂದ ಲಾಭವುಂಟಾಗುತ್ತದೆ. ನಿತ್ಯಪುಷ್ಪ ಎಲೆಗಳ ರಸವನ್ನು ಲೇಪಿಸುತ್ತಾ ಬಂದರೆ ಸುಟ್ಟ ಗಾಯಗಳೂ ಸಹ ವಾಸಿಯಾಗುತ್ತವೆ. ಖಿನ್ನತೆ ಹಾಗೂ ಮಾನಸಿಕ ಒತ್ತಡದಿಂದ ಬಳಲುತ್ತಿರುವವರು ಪ್ರತಿನಿತ್ಯ ನಿತ್ಯ ಪುಷ್ಪದ ಎಲೆ ಹಾಗೂ ಹೂವಿನ ರಸವನ್ನು ಸೇವನೆ ಮಾಡುವುದರಿಂದ ಖಿನ್ನತೆ ಕಡಿಮೆಯಾಗುತ್ತದೆ, ಜೊತೆಗೆ ಒಳ್ಳೆಯ ನಿದ್ರೆ ಬರುತ್ತದೆ. ನಿತ್ಯ ಪುಷ್ಪವನ್ನು ಚಿಕಿತ್ಸೆಯಾಗಿ ಯಾರು ಬಳಸಬಾರದು. ಗರ್ಭಿಣಿಯರು ಹಾಗೂ ಹಾಲುಣಿಸುವ ತಾಯಂದಿರು ನಿತ್ಯ ಪುಷ್ಪವನ್ನು ಔಷಧಿಯಾಗಿ ಬಳಸಬಾರದು. ಅಲ್ಸರ್, ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ನಿತ್ಯ ಪುಷ್ಪವನ್ನು ಔಷಧಿಯಾಗಿ ಬಳಸಬಾರದು. ನಾವಿಲ್ಲಿ ಯಾವುದೇ ಸ್ವಚಿಕಿತ್ಸಾ ಪದ್ಧತಿಯನ್ನು ಬೆಂಬಲಿಸುತ್ತಿರುವುದಿಲ್ಲ. ಇಲ್ಲಿ ನಾವು ಬಿತ್ತರಿಸುತ್ತಿರುವ ಮನೆ ಮದ್ದಿನ ಉಪಯೋಗಗಳನ್ನು ಪ್ರಯೋಗಿಸುವ ಮೊದಲು ನುರಿತ ವೈದ್ಯರ ಸಲಹೆಯನ್ನು ಕಡ್ಡಾಯವಾಗಿ ಪಡೆಯತಕ್ಕದ್ದು. ಆತ್ಮೀಯರೇ, ನಿತ್ಯ ಪುಷ್ಪ ಹೂವಿನ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.